ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಕಪ್ಪು ಬಾವುಟವು ಏನನ್ನು ಸೂಚಿಸುತ್ತದೆ? ಸರಿಯಾದ ಉತ್ತರ ಪ್ರತಿಭಟನೆ. ಐದು ನಿಮಿಷದಲ್ಲಿ ಎಷ್ಟು ಸೆಕೆಂಡ್ಗಳಿರುತ್ತವೆ? ಸರಿಯಾದ ಉತ್ತರ ಮುನ್ನೂರು ಸೆಕೆಂಡ್ಸ್. ಅಗ್ನಿಶಾಮಕ ಸಾಧನಗಳಲ್ಲಿ ಬಳಸುವ ರಾಸಾಯನಿಕ ಯಾವುದು? ಸರಿಯಾದ ಉತ್ತರ ಸೋಡಿಯಂ ಬೈಕಾರ್ಬೊನೇಟ್. ಅಯೋಧ್ಯ ನಗರವು ಯಾವ ನದಿಯ ದಡೆಯ ಮೇಲಿದೆ? ಸರಿಯಾದ ಉತ್ತರ ಸರಾಯು ನದಿ. ಮಾನವನ ದೇಹ ಯಾವ ಭಾಗವು ಹುಟ್ಟಿನಿಂದ ಕೊನೆಯವರೆಗೂ ಒಂದೇ ಗಾತ್ರದಲ್ಲಿರುತ್ತದೆ? ಸರಿಯಾದ ಉತ್ತರ ಕಣ್ಗುಡ್ಡೆ. ಯಾವ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಭೂಮಿ. ಯಾವ ಜೀವಿಯು ಹೃದಯ ಒಂದು ಕಾರಿನ ಆಕಾರದಷ್ಟು ದೊಡ್ಡದಾಗಿರುತ್ತದೆ? ಸರಿಯಾದ ಉತ್ತರ ನೀಲಿ ತಿಮಿಂಗಳ. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಮಂಗಳ ಗ್ರಹ. ಕೇವಲ ಒಂದೇ ದಿನಕ್ಕೆ ಭಾರತದ ರಾಜಧಾನಿ ಆಗಿದ್ದ ನಗರ ಯಾವುದು? ಸರಿಯಾದ ಉತ್ತರ ಅಲಹಾಬಾದ್. ಕನ್ನಡದ ಶಕ್ತಿ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ರನ್ನ. ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.